ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಬುಧವಾರ. ಏನಂದರೆ ದಾಸವಾಳದ ಹೂವೆಲ್ಲ ಫ್ರಿಜ್ಜಲ್ಲಿ ಇಟ್ಟು ಇಟ್ಟು ಇಷ್ಟು ಹೂವುಗಳಾಗಿದೆ. ಇವಾಗ ಅದನ್ನು ಮತ್ತೆ ಇವಾಗ ನಾವೆಲ್ಲ ಊರಿಗೆಲ್ಲ ಹೋದರೆ ಸುಮ್ಮನೆ ಅದು ವೇಸ್ಟ್ ಆಗುತ್ತೆ ಅಂತೇಳಿ, ನಾಳೆ ಮತ್ತೆ ತಲೆ ಸ್ನಾನ ಎಲ್ಲ ಮಾಡಬೇಕಲ್ಲ, ಆವಾಗ ಏರ್ ಪ್ಯಾಕ್ ಥರ ಮಾಡ್ಕೊಳ್ಳೋಣ ಅಂತೇಳಿ ಅದನ್ನು ಇವಾಗ ರುಬ್ಬಿಟ್ಬಿಡೋಣ ಅಂತೇಳಿ ಎಲೆ ಎಲ್ಲ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಅದನ್ನು ರುಬ್ಬಬೇಕು. ನಾನು ಅದಕ್ಕೆ ಸ್ವಲ್ಪ ಆಲೋವೆರಾನು ಸೇರಿಸ್ಬೇಕಿತ್ತು, ನೆನಪಿಲ್ಲ, ಮರ್ತೋಗ್ಬಿಟ್ಟಿದ್ದೆ. ಮತ್ತು ಇವಾಗ ನೆನಪಾಯಿತು. ಮತ್ತು ಇವಾಗ ತಂದು ಡೈರೆಕ್ಟಾಗಿ ಹಾಕೋಕ್ಕಾಗಲ್ಲ, ಅದಕ್ಕೆ ಅದು ಹಾಕ್ತಾಯಿಲ್ಲ. ಇವಾಗ ದಾಸವಾಳದ ಸ್ವಲ್ಪ ನೋಡಿ, ಇಷ್ಟು ಹೂವು ಇದೆ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ಇದರಲ್ಲಿ ಒಂದು 4-5 ಎಲೆ ತೊಗೊಂಡಿದ್ದೀನಿ ಅಷ್ಟೇ, ದಾಸವಾಳದ್ದು ಎಲೆ. ಮತ್ತು ಫುಲ್ಲು ಹೂವು, ಇಷ್ಟು ಹೂವನ್ನು ಇದೆ. ಅದರಿಂದ ಹೇರ್ ಪ್ಯಾಕ್ ಮಾಡಿಬಿಡ್ಬೋದಲ್ಲ ಅಂತೇಳಿ ರುಬ್ತಾ ಇದ್ದೀನಿ. ಈಗ ಇದನ್ನು ಪೇಸ್ಟ್ ಮಾಡ್ತಾಯಿದ್ದೀನಿ. ನಿಮಗೆ ಇದ್ರ ಜೊತೆಗೆ ಬೇಕಾದರೆ ಹಾಗೆ ಇವತ್ತು ಕೆಳಗಡೆ ನಮ್ಮ ಒಂದು ಏನಂದರೆ ಕರಿಬೇವು ಗಿಡ ಇದೆ ನೋಡಿ, ಅಲ್ಲಿ ಮತ್ತೆ ಚಿಗುರು ಬಂದಿತ್ತು. ಅದಕ್ಕೆ ಒಂದಷ್ಟು ಕರಿಬೇವನ್ನ ಕಿತ್ಕೊಬಂದಿದ್ದೀನಿ. ಕಿತ್ಕೊಬಂದು ತುಂಬ ಧೂಳಿತ್ತು ಅಂತೇಳಿ ಅದನ್ನು ತೊಳೆದು ಈ ರೀತಿಯಾಗಿ ಬಟ್ಟೆಲಿ ಇಟ್ಟಿದ್ದೀನಿ, ಡ್ರೈ ಆಗಲಿ, ಆಮೇಲೆ ಬಾಕ್ಸಿಗೆ ಹಾಕಿಡೋಣ ಅಂತೇಳಿ. ನನಗೆ ಕರಿಬೇವು ಅಂದ ತಕ್ಷಣ ನೆನಪಾಯಿತು. ಇದು ಒಂದೆರಡು ಕಡ್ಡಿ ರುಬ್ಬಕ್ಕೆ ಹಾಕೋಣ. ಓಕೆ, ಅದು ಕರಿಬೇವು ಮರದ ಕೆಳಗಡೆ ಇರೋದ್ರಿಂದ ಏನಾಗುತ್ತೆ, ಅದು ಬೆಳೆಯೋದೇ ಇಲ್ಲ. ತುಂಬ ವರ್ಷದಿಂದ ಇದೆ, ಅಷ್ಟೇ ಉದ್ದ ಇದೆ, ಮುಂದಕ್ಕೆ ಹೋಗಲ್ಲ ಹಿಂದಕ್ಕೆ ಹೋಗಲ್ಲ, ಆ ಥರ ಆಗ್ಬಿಟ್ಟಿದೆ. ಅದಕ್ಕೆ ಸ್ವಲ್ಪ ಏನೋ ಚಿಗುರು ಬಂದಿತ್ತು ಅಂತೇಳಿ ಅದನ್ನು ಕಿತ್ಕೊ ಬಂದಿದ್ದೀನಿ. ಇವಾಗ ಇದ್ರ ಜೊತೆಗೆ ನೀವು ಬೇಕಾದರೆ ಮೆಂತ್ಯನ ನೆನೆಸ್ಬಿಟ್ಟು ಅದನ್ನು ಕೂಡ ಹಾಕೋಬೋದು, ಮತ್ತು ಕರಿಬೇವು, ಆಲೋವೆರಾ ಎಲ್ಲ ಹಾಕ್ಕೋಬೋದು. ನಾನು ಆಲೋವೆರಾ ತೊಗೊಬಂದಿಲ್ವಲ್ಲ, ಅದರಿಂದ. ಮತ್ತು ಹಾಗೆ ಸ್ವಲ್ಪ ಮೊಸರು ಹಾಕ್ಕೊಳ್ತೀನಿ. ಫಸ್ಟ್ ಇವಾಗ ರುಬ್ಕೋತೀನಿ. ರುಬ್ಬಾದಮೇಲೆ ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡಿಕೊಂಡು ರುಬ್ಕೊಂಡ್ರೆ ನೀಟಾಗಿ ಚೆನ್ನಾಗಿ ಪೇಸ್ಟ್ ಆಗುತ್ತೆ. ಓಕೆ, ಇಲ್ಲಿ ನೋಡ್ತಾ ಇದ್ದೀರಾ, ರುಬ್ಬಿಟ್ಕೊಂಡಿದ್ದೀನಿ, ರುಬ್ಬಿದ್ದೀನಿ. ಇವಾಗ ಇದನ್ನು ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಎತ್ತಿಡ್ತೀನಿ. ಇದಕ್ಕೆ ಎಲೆ ಎಲ್ಲ ಏನೂ ಹಾಕಿಲ್ಲ ಅಂದರೆ ರೆಡ್ ಕಲರ್ ಇರ್ತಿತ್ತು, ಎಲೆ ಎಲ್ಲ ಹಾಕಿದ್ದೀನಲ್ಲ ಅದಕ್ಕೆ ಸ್ವಲ್ಪ ಈ ಕಲರ್ ಇದೆ ಅಷ್ಟೆ. ಓಕೆ.
ಇವಾಗ ನಾನು ಒಂದು ರೆಸಿಪಿ ಮಾಡ್ತಾಯಿದ್ದೀನಿ. ಏನಂದರೆ ಮೂಲಂಗಿ ಸೊಪ್ಪಿನ ಕೊರಕ್ಲು ಅಂತ ಹೇಳಿ. ಏನೋ ಹೆಸರು ಡಿಫ್ರೆಂಟಾಗಿದೆ ಅಂತ ಅನಿಸ್ಬೋದು ನಿಮಗೆ. ಇದನ್ನು ನಾವು ಊರ ಕಡೆ ಎಲ್ಲ ಜಾಸ್ತಿ ಮಾಡ್ತಾಯಿರ್ತೀವಿ, ಅಮ್ಮ ಎಲ್ಲ ಜಾಸ್ತಿನೇ ಮಾಡ್ತಾರೆ. ನಾನು ಇಲ್ಲಿ ಸ್ವಲ್ಪನೇ ಮಾಡ್ತಾಯಿದ್ದೀನಿ, ಸುಮ್ಮನೆ ಹಾಗೆ ಗೊಜ್ಜು ಗೊಜ್ಜು ಥರ ಅಂತ. ಮುದ್ದೆನೂ ತಿನ್ಬೋದು, ರೈಸ್ ಎಲ್ಲ ತಿನ್ಬೋದು. ಆದರೆ ನಾನು ಜಾಸ್ತಿ ಮಾಡೋಕ್ಕೆ ಹೋಗ್ತಾಯಿಲ್ಲ, ಸ್ವಲ್ಪನೇ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇವಾಗ ತೋರಿಸ್ತೀನಿ ಏನೆಲ್ಲ ಬೇಕು ಅಂತೇಳಿ. ಇವಾಗ ಫಸ್ಟು ನಾನು ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಸ್ವಲ್ಪ ಮಾಡ್ತಾ ಇರೋದ್ರಿಂದ ಸ್ವಲ್ಪ ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಇದಕ್ಕೆ ಟೊಮೆಟೊ ತೊಗೊಂಡಿದ್ದೀನಿ, ಹಾಗೆ ಮಟನ್ ಪುಡಿ ಬೇಕು, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಶುಂಠಿ. ಶುಂಠಿ ಸ್ವಲ್ಪ ಜಾಸ್ತಿ ಆಯಿತು ಅನ್ಕೋತೀನಿ. ಶುಂಠಿ ಜಾಸ್ತಿ ಆಗಿಬಿಟ್ರೆ ಒಂಥರ ಸ್ಮೆಲ್ಲು, ಬೆಳ್ಳುಳ್ಳಿ ಜಾಸ್ತಿ ಆದರೆ ಓಕೆ. ಮತ್ತು ಒಂದೆರಡು ಪೀಸು ಚಕ್ಕೆ, ಒಂದೆರಡು ಲವಂಗ, ಮತ್ತು ಈರುಳ್ಳಿ, ಟೊಮೆಟೊ, ಇದನ್ನಿಷ್ಟನ್ನು ರುಬ್ಕೋಬೇಕು ನಾವು. ಇಲ್ಲಿ ಕೊತ್ತಂಬರಿ ಸೊಪ್ಪನ್ನ ಸ್ಕಿಪ್ ಮಾಡಿದ್ದೀನಿ. ನಿಮಗೇನಾದರೂ ಕೊತ್ತಂಬರಿ ಸೊಪ್ಪು ಖಾಲಿಯಾಗಿದೆ ನನ್ನ ಮನೆಯಲ್ಲಿ, ಅದಕ್ಕೆ ಅದನ್ನ ಸ್ಕಿಪ್ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇದ್ದರೆ, ಪುದೀನ ಬೇಡ, ಕೊತ್ತಂಬರಿ ಮಾತ್ರ ಹಾಕೊಳ್ಳಿ. ಓಕೆ, ಇವಾಗ ಇದನ್ನು ರುಬ್ಕೋಬೇಕು. ರುಬ್ಕೊಳ್ತೀನಿ ನಾನು. ಇವಾಗ ನಾನು ರುಬ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು, ರುಬ್ಬಿಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಅಲಸಂದೆ ಕಾಳು ಅಥವಾ ತಣ್ಣಿ ಕಾಳು ಅಂತ ಏನು ಹೇಳ್ತೀರಾ ಅದನ್ನು ತೊಗೊಂಡಿದ್ದೀನಿ. ಇದನ್ನು ನಾನು ನೆನೆಸಿ ಇಟ್ಕೊಂಡಿದ್ದೀನಿ, ಏಕೆಂದರೆ ಕಾಳು ಅಂದರೆ ಒಣ ಕಾಳನ್ನು ಹಾಕಿದ್ರೆ ಬೇಗ ಅದು ಬೇಯೋದಿಲ್ಲ, ಒಂದು ಮುಕ್ಕಾಲು ಭಾಗ ಬೆಂದಿರುತ್ತೆ. ಅದರಿಂದ ನೆನೆಸಿದ್ದೀನಿ. ನಿಮಗೆ ಏನು ಈಗ ಸಡನ್ನಾಗಿ ಒನ್ ಅವರ್ ಬಿಟ್ಟು ಏನೋ ಒಂದು ಸಾಂಬಾರು ಮಾಡಬೇಕು, ಏನೋ ಒಂದು ಮಾಡಬೇಕು ಅಂದಾಗ ಒಣ ಕಾಳನ್ನು ನೆನೆಸ್ಬೇಕು ಅಂದರೆ ನೀವು ಏನು ಮಾಡ್ಬೋದು ಅಂದರೆ ಸ್ವಲ್ಪ ನೀರನ್ನ ಬಿಸಿ ಮಾಡಿಕೊಂಡು ಅದನ್ನು ಕಾಳನ್ನ ಹಾಕ್ಬಿಡಿ. ಒಣಗಿರೋ ಕಾಳು ಯಾವ್ದಾರು ಇರ್ಬೋದು, ಕಡಲೆಕಾಳು, ಬಟಾಣಿ, ಅದನ್ನು ಹಾಕಿ 1 ಅವರ್ ಬಿಟ್ಟರೆ ನೆಂದಿರುತ್ತೆ ಚೆನ್ನಾಗಿ. ಆಮೇಲೆ ಏನಾದರೂ ಅಡುಗೆ ಎಲ್ಲ ಮಾಡ್ಬೋದು. ನಾನು ಇವಾಗ ಅದೇ ಥರನೇ ಮಾಡಿರೋದು. ಅದ್ರ ಜೊತೆಗೆ ಮೂಲಂಗಿ ಸೊಪ್ಪು ತೊಗೊಂಡಿದ್ದೀನಿ. ಮೂಲಂಗಿ ಸೊಪ್ಪಿನ ಕೊರಕ್ಲು ಅಂದರೆ ಮೂಲಂಗಿ ಸೊಪ್ಪು ಇರಲೇಬೇಕು. ಹಾಗೆ ಒಗ್ಗರಣೆಗೆ ಅಂತೇಳಿ ಒಂದು ಅರ್ಧ ಈರುಳ್ಳಿನ ತೊಗೊಂಡಿದ್ದೀನಿ. ಇವಾಗ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಓಕೆ, ನಾನಿಲ್ಲಿ ಕುಕ್ಕರ್ ಇಟ್ಕೊಂಡಿದ್ದೀನಿ, ಕುಕ್ಕರೇ ಬೆಸ್ಟು. ನೋಡಿ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಒಗ್ಗರಣೆಗಷ್ಟೇ ಎಣ್ಣೆ, ಒಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡ್ರೆ ಸಾಕು. ಇವಾಗ ಎಣ್ಣೆ ನೀಟಾಗಿ ಬಿಸಿ ಆಗಲಿ, ಆಮೇಲೆ ಈರುಳ್ಳಿನ ಹಾಕ್ಕೊಳ್ಳೋಣ. ಇವಾಗ ಎಣ್ಣೆ ಬಿಸಿಯಾಗಿದೆ, ಇವಾಗ ಇದಕ್ಕೆ ಈರುಳ್ಳಿನ ಹಾಕ್ತಾಯಿದ್ದೀನಿ.
ಇವಾಗ ಇದನ್ನು ನೀಟಾಗಿ ಫ್ರೈ ಆಗಲಿ. ಇವಾಗ ಇದು ನೀಟಾಗಿ ಫ್ರೈ ಆಗಿದೆ. ಇದಕ್ಕೆ ಕಾಳನ್ನ ಹಾಕೋತಾ ಇದ್ದೀನಿ. ಇದು ಕೂಡ ನೀಟಾಗಿ ಫ್ರೈ ಆಗಲಿ, ಅಂದರೆ ಒಂದೆರಡು ನಿಮಿಷ ಅಷ್ಟೇ ಎಣ್ಣೆಯಲ್ಲಿ ಫ್ರೈ ಆಗಲಿ. ಜಾಸ್ತಿ ಏನು ಫ್ರೈ ಮಾಡೋದು ಬೇಡ. ಇವಾಗ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಮೂಲಂಗಿ ಸೊಪ್ಪು ಏನಿದೆ ಅದನ್ನು ಹಾಕೊಳ್ಳೋಣ. ಇದನ್ನು ಅಷ್ಟೇ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇದು ನೋಡಬೇಕಾದ್ರೆ ಇಷ್ಟಿದೆ ನೋಡಿ ಸೊಪ್ಪು, ಆಮೇಲೆ ಬೆಂದ ಮೇಲೆ ಒಂದಿಷ್ಟೇ ಆಗೋದಿದು. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಉಪ್ಪನ್ನ ನೋಡ್ಕೊಂಡು ಹಾಕೊಳ್ಳಿ. ಇದು ಒಂದೆರಡು ನಿಮಿಷ ಹೀಗೆ ಫ್ರೈ ಆಗಲಿ. ಇವಾಗ ಇದು ನೀಟಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ರುಬ್ಕೊಂಡಿರುವಂಥ ಮಸಾಲೆನ ಹಾಕೊಳ್ಳೋಣ. ಇದು ಸ್ವಲ್ಪ ತುಂಬ ತೆಳುಗೆ ಮಾಡಬೇಡಿ, ಸ್ವಲ್ಪ ಆದಷ್ಟು ಸ್ವಲ್ಪ ಗಟ್ಟಿ ಇರಲಿ, ಇದು ಚೆನ್ನಾಗಿರುತ್ತೆ. ನೀವು ಚಪಾತಿಗೆಲ್ಲ ಬೇಕಾದರೆ ಹಾಕ್ಕೊಂಡು ತಿನ್ಬೋದು. ನೋಡಿ, ಈ ರೀತಿಯಾಗಿ ಫ್ರೈ ಆಗಲಿ. ಇದನ್ನು ಇವಾಗ ನಾನು ನೋಡ್ತಾ ಇರ್ಬೋದು ನೀವು, ಈ ಥರ ಇದೆ. ಇದನ್ನು ನಾನು ಒಂದು 2 ವಿಷಲ್ ಕೂಗಿಸ್ಕೊಳ್ತೀನಿ. ಇಷ್ಟು ಸಾಕು. ಸೊಪ್ಪು ಕೂಡ ಏನಾಗುತ್ತೆ ಅಂದರೆ ನೀರು ಬಿಡುತ್ತೆ, ಅದರಿಂದ ಮಿಕ್ಸಿ ಜಾರ್ನ ತೊಳೆದ್ಬಿಟ್ಟು ಆ ನೀರು ಮಾತ್ರ ಹಾಕಿದ್ದೀನಿ. ಇವಾಗ ಉಪ್ಪು ಏನೂ ಹಾಕೋ ಅವಶ್ಯಕತೆ ಇಲ್ಲ, ಸಾಕು, ಕರೆಕ್ಟಾಗಿದೆ. ಇವಾಗ ಇದನ್ನು 2 ವಿಷಲ್ ಕೂಗಿಸ್ಕೊಂಡ್ರೆ ನೀವು ಮುದ್ದೆ ತಿನ್ಬೋದು, ಚಪಾತಿ ತಿನ್ಬೋದು, ಹಾಗೆ ಅನ್ನನೂ ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ. ಇವಾಗ ಒಂದೆರಡು ವಿಷಲ್ ಹಾಕಿಸ್ಕೊಳ್ಳೋಣ.
ಸೊಪ್ಪು ಮತ್ತು ಕಾಳು ಎರಡು ಬೇಯಬೇಕು. ಇದು ಎಷ್ಟೇ ಸೊಪ್ಪು ಬೆಂದರೂ ಕೂಡ ಒಂಥರ ಇರುತ್ತೆ ಅದು ಸೊಪ್ಪು, ಒಂಥರ ಬೆಂದೇ ಇಲ್ವೇನೋ ಅನ್ನೋ ಥರ ಇರುತ್ತೆ. ಅದಕ್ಕೆ 2 ವಿಷಲ್ ಹಾಕಿಸ್ಕೊಳ್ತೀನಿ. ಓಕೆ, ಇವಾಗ ಮೂಲಂಗಿ ಸೊಪ್ಪಿನ ಕೊರಕಲು ರೆಡಿಯಾಗಿದೆ, ತೋರಿಸ್ತೀನಿ. ಇಲ್ಲಿ ನೋಡಿ, ಕಾಣಿಸ್ತಾ ಇದೆ ನಿಮಗೆ, ಈ ಥರ ಇರುತ್ತೆ. ನಿಮಗೆ ಸಾಂಬಾರು ಥರ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಮಸಾಲೆನ ಹಾಕ್ಕೊಂಡು ಮಾಡ್ಕೋಬೋದು. ನನಗೆ ಇಲ್ಲಿ ಸಾಂಬಾರು ಥರ ಬೇಡ, ಸ್ವಲ್ಪ ಈ ಥರ. ಇದೇನಂದರೆ ಸೊಪ್ಪಲ್ಲಿ ಸೊಪ್ಪು ತಿನ್ನಬೇಕಾದ್ರೆ ನೋಡಿ ನಿಮಗೆ ನೀರು ನೀರು ಥರ ಬರುತ್ತೆ, ಸೊಪ್ಪಲ್ಲೇ ನೀರಿನ ಅಂಶ ಎಲ್ಲ ಇರುತ್ತೆ. ಈ ಥರ ಮಾಡಿಕೊಂಡ್ರೆ ಚಪಾತಿಗೆ ಹಾಗೆ ಸೈಡಿಗೂ ಕೂಡ ಹಾಕ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಓಕೆ, ನಾನು ಇವಾಗ ಸ್ವಲ್ಪ ಇದನ್ನು ತಿನ್ನೋಣ ಅಂತೇಳಿ. ಹಾಗೆ ಇದನ್ನು ನಾನು ಫಸ್ಟು ಈರುಳ್ಳಿ ಎಲ್ಲ ಹಾಕಿ, ಆಮೇಲೆ ಕಾಳು ಸೊಪ್ಪೆಲ್ಲ ಹಾಕ್ಬಿಟ್ಟು ಆಮೇಲೆ ಮಸಾಲೆ ಹಾಕಿದ್ದು. ನೀವು ಬೇಕು ಅಂದರೆ ಈ ಥರನೂ ಮಾಡ್ಕೋಬೋದು. ಈರುಳ್ಳಿ ಹಾಕಿದ ಮೇಲೆ ಮಸಾಲೆ ಇರುತ್ತಲ್ಲ ಅದನ್ನು ಫಸ್ಟ್ ಹಾಕ್ಬಿಟ್ಟು ಆಮೇಲೆ ಬೇಕಾದರೆ ಸೊಪ್ಪು ಕಾಳು ಎರಡು ಕೂಡ ಹಾಕ್ಬೋದು. ನಾನು ಸ್ವಲ್ಪ ಎಣ್ಣೆಲಿ ಫ್ರೈ ಆದರೆ ಚೆನ್ನಾಗಿರುತ್ತೆ ಟೇಸ್ಟು ಅಂತೇಳಿ ಈ ರೀತಿಯಾಗಿ ಮಾಡಿದ್ದು. ಓಕೆ, ಇದನ್ನು ತಿಂತೀನಿ, ಆಮೇಲೆ ನಾನು ಇನ್ನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಓಕೆ, ಹಾಗೆ ಈಗ ಒಂದು 3 ಡೇಸ್ ಹಿಂದೆ ಉಗುರು ಕಟ್ ಮಾಡಿದ್ದೆ ನೋಡಿ, ನಿಮಗೆ ಕಾಣಿಸ್ತಾ ಇದೆಯಾ? ಫುಲ್ಲು ಈ ಬೆರಳದ ಅಷ್ಟೊಂದು ಇದೇನೋ ನಾವು ಜಾಸ್ತಿ ಯೂಸ್ ಮಾಡಲ್ವಲ್ಲ, ಊಟ ಮಾಡುವಾಗ ಇದೊಂದು ಬಲಗಡೆ ಕೈಯನ್ನು ಯೂಸ್ ಮಾಡ್ತೀವಲ್ಲ, ಇದೇನಾಗಿದೆ ಫುಲ್ಲು ನಿಮಗೆ ಕಾಣಿಸ್ತಾ ಇದೆಯಾ ಏನೋ ಗೊತ್ತಿಲ್ಲ, ಫುಲ್ಲು ಚರ್ಮಕ್ಕೆ ಅಂದರೆ ಸ್ಕಿನ್ನು ಕಾಣೋ ಥರ ಉಗುರನ್ನ ಕಟ್ ಮಾಡಿಬಿಟ್ಟಿದ್ದೀನಿ. ಅದೇ ಕಟ್ ಮಾಡೋದೇನೋ ಅದು ಜಾಸ್ತಿ ಈ ಬೆರಳು ಮತ್ತು ಈ ಬೆರಳು ಇದೆರಡು ಬೆರಳು ಕೂಡ ಅದೇ ಥರ ಕಟ್ ಮಾಡಿಬಿಟ್ಟಿದ್ದೀನಿ. ಊಟ ಮಾಡೋಕ್ಕೆ ಆಗ್ತಾಯಿಲ್ಲ, ಊಟ ಮಾಡೋಕ್ಕೋದ್ರೆ ಇವೆರಡು ಬೆರಳುಗಳು ಉರಿತಾ ಇದೆ. ಆಮೇಲೆ ನಾನು ಅಷ್ಟೊತ್ತು ತನಕ ಅಬ್ಸರ್ವೇ ಮಾಡಿಲ್ಲ. ಆಮೇಲೆ ಇದು ಸ್ಕಿನ್ನು ಕಾಣೋ ತನಕನೂ ಕಟ್ ಮಾಡಿಬಿಟ್ಟಿದ್ನಲ್ಲ, ಅದಕ್ಕೆ ಅದು ಉರಿತಾ ಇದೆ. ಇವಾಗ ಸ್ವಲ್ಪ ಉಗುರು ಸ್ವಲ್ಪ ಕಾಣಿಸ್ತಾ ಇದೆ, ಅಂದರೆ ಸ್ವಲ್ಪ ಬೆಳೆದಿದೆ, ಇವಾಗ ಅಷ್ಟೊಂದೇನಿಲ್ಲ. ಇಷ್ಟು ಬಿಟ್ಟು ಸ್ವಲ್ಪನಾದರೂ ಉಗುರು ಬಿಟ್ಟು ಕಟ್ ಮಾಡಬೇಕಿತ್ತು, ನಾನು ಜಾಸ್ತಿ ಕಟ್ ಮಾಡಿಬಿಟ್ಟಿದ್ದೀನಿ, ಅದರಿಂದ ಈ ಥರ ಆಗಿದೆ. ಓಕೆ ಫ್ರೆಂಡ್ಸ್, ತಿನ್ನೋಣ. ಉಪ್ಪು ಖಾರ ಸರಿಯಾಗಿದೆಯಾ ಅಂತ. ಸರಿಯಾಗಿದೆ.
ಚೆನ್ನಾಗಿದೆ. ನೀವು ಒಂದ್ಸರಿ ಈ ಥರ ಟ್ರೈ ಮಾಡಿ. ಜಾಸ್ತಿ ನಮ್ಮಮ್ಮ ಈ ಥರ ಜಾಸ್ತಿ ಮಾಡೋದು. ಮೂಲಂಗಿ ಸೊಪ್ಪೆಲ್ಲ ಸಿಕ್ಕರೆ ಅವರು ಅದೇ ಮಾಡೋದು. ನಾನು ಸ್ವಲ್ಪ ಪಲ್ಯ ಮಾಡಿಬಿಡ್ತೀನಿ. ರೆಮೋನ್ ಮಮ್ಮನಿಗೆ ಮಸಾಲೆ ಎಲ್ಲ ಇಷ್ಟ ಆಗಲ್ವಾ, ಆದ್ದರಿಂದ ಅಷ್ಟೇ. ಓಕೆ,
ಇದು ದರ್ಶನ್ ಅವರ ಒಂದು ಮಾತು. ಸೊ ದರ್ಶನ್ ಅವರ
ನಾನಿಲ್ಲಿ ನ್ಯೂಸ್ ನೋಡ್ತಾ ಇದ್ದೆ. ನಿನ್ನೆ ತಾನೇ ನಾನು ಹೇಳ್ದೆ, ಇಂಡಿಯಾನೇ ಮಂಡ್ಯನ ತಿರುಗಿ ನೋಡೋ ಥರ ಇರುತ್ತೆ ಮಂಡ್ಯ ರಾಜಕೀಯ ಅಂತ, ಅಂದರೆ ಮಂಡ್ಯ ರಾಜಕೀಯ. ಆದರೆ ಇವಾಗ ನ್ಯೂಸಲ್ಲಿ ನೋಡ್ತಾ ಇದ್ದೆ, ಸುಮಾರು 12:45 ನ್ಯೂಸ್ ನೋಡ್ತಾ ಇದ್ದೀನಿ. ಅಲ್ಲಿ ಲೈವಲ್ಲಿ ಸುಮಲತಾ ಮಾತಾಡ್ತಾ ಇದ್ದಾರೆ. ಏನಂತ ಅಂದರೆ, ಈ ಸರಿ ಸಪೋರ್ಟ್ ಅವ್ರದ್ದು ಕುಮಾರಸ್ವಾಮಿಗೆ ಸಪೋರ್ಟ್ ಮಾಡ್ತಾರಂತೆ, ಮತ್ತು ಈ ಸರಿ ಎಲೆಕ್ಷನಿಗೆ ನಿಂತ್ಕೊಳ್ಳಲ್ಲ ಅಂತೆ ಅಂತ. ಅಂದರೆ ಅವರು ಮತ್ತೆ ಇದಕ್ಕೆ ಸೇರ್ತಾರಂತೆ, ಬಿ ಜೆ ಪಿಗೆ ಸೇರ್ತಾರಂತೆ. ಅದಕ್ಕೆ ನಾನು ನಿನ್ನೆ ಹೇಳ್ದೆ, ರಾಜಕೀಯದಲ್ಲಿ ಯಾರು ಯಾವಾಗ ಚೆನ್ನಾಗಿರ್ತಾರೆ ಅನ್ನೋದೇ ಗೊತ್ತಿಲ್ಲ. ಇದು 5 ವರ್ಷದ ಹಿಂದೆ ಇದೇ ಎಲೆಕ್ಷನ್ ಟೈಮಲ್ಲಿ ಕುಮಾರಸ್ವಾಮಿ ಮತ್ತು ಸುಮಲತಾ ಯಾವ ಥರ ಆಡ್ತಾಯಿದ್ರು. ಅವ್ರ ಕಂಡ್ರೆ ಇವ್ರಿಗಾಗ್ತಿರ್ಲಿಲ್ಲ, ಇವ್ರ ಕಂಡ್ರೆ ಅವ್ರಿಗಾಗ್ತಾ ಇರಲಿಲ್ಲ. ಇವಾಗ ನೋಡಿ ಸುಮಲತಾ ಅವರು ಕುಮಾರಸ್ವಾಮಿಗೆ ಸಪೋರ್ಟ್ ಮಾಡ್ತಾರೆ. ಆ ಥರ ರಾಜಕೀಯದಲ್ಲಿ ನೆನ್ನೆ ತನಕ ನಾನು ಅಷ್ಟೊಂದೆಲ್ಲ ಮಾತಾಡಿದೆ. ರಾಜಕೀಯದಲ್ಲಿ ಹಂಗೆ ಯಾರು ಯಾವಾಗ ಚೆನ್ನಾಗಿರ್ತಾರೆ, ಯಾರು ಯಾವಾಗ ಚೆನ್ನಾಗಿರಲ್ಲ, ಏನೂ ಹೇಳೋಕ್ಕಾಗಲ್ಲ. ಇವಾಗ ಚೆನ್ನಾಗಿರಲ್ಲ ಅಂತಾರೆ, ನಾಳೆ ಚೆನ್ನಾಗಿರ್ತಾರೆ, ಅವ್ರ ಬಗ್ಗೆ ಒಳ್ಳೆ ಒಪಿನಿಯನ್ ಹೇಳ್ತಾರೆ. ಆ ಥರ ಈ ಎಲೆಕ್ಷನ್ ಎಲ್ಲ ಬಂದಾಗ ಈಗ ಏನಾದರೂ ಫೋನೆಲ್ಲ ಮಾಡಿದ್ರೆ ಅಮ್ಮನಿಗೆ ಅಥವಾ ಜಾಸ್ತಿ ಅಮ್ಮನಿಗೆ ಮಾಡ್ತಾ ಇರ್ತೀನಲ್ಲ, ಅವಾಗ ನಮ್ಮಮ್ಮ ಕೇಳೋದು, ಓಟ್ ಯಾರಿಗೆ ಹಾಕಿದೆ ಅಂತ ನನ್ನ ಕೇಳ್ತಾರೆ. ನಾನು ಹೇಳ್ತೀನಿ ಈ ಥರ ಹಾಕ್ದೆ ಅಂತ. ಏನಾದರೂ ಆ ಥರ ಹೇಳಿದ್ರೆ ನಮ್ಮಮ್ಮ ಏನು ಹೇಳೋದು ಅಂದರೆ, ಬೇರೆಯವ್ರಿಗೆ ಹಾಕಿದ್ರೆ ನಮ್ಮಮ್ಮಂಗೆ ಇಷ್ಟನೇ ಆಗಲ್ಲ. ನಮ್ಮಮ್ಮ ಹೇಳೋದು, ಕುಮಾರಸ್ವಾಮಿಗೆ ಹಾಕೋಕ್ಕಿಲ್ವ ನೀನು? ಎಷ್ಟು ಚೆನ್ನಾಗಿ ಹೇಳ್ತಾರೋ ಗೊತ್ತಿಲ್ಲ ಅದು. ನಮ್ಮವರಾಗಿ ಬೇರೆಯವ್ರಿಗೆ ಹಾಕೊಳ್ಳೋಳು ಎಲೆ ಓಟ್ ನಮ್ಗೆ ಹಾಕೋದು ಬಿಟ್ಬಿಟ್ಟು ನಮ್ಮವ್ರು ಗೆಲ್ಲಿಸ್ಬೇಕಲ್ವಾ ಅಂತ ಸ್ಟಾರ್ಟ್ ಮಾಡ್ತಾರೆ. ನನಗೆ ರಾಜಕೀಯದ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ಆದರೆ ನಮ್ಮಮ್ಮನಿಗೂ ಏನೂ ಗೊತ್ತಿಲ್ಲ ಪಾಪ. ಆದರೆ ಗೌಡ್ರು ಅಂದ ತಕ್ಷಣ ನಮ್ಮ ಏನು ಕುಮಾರಸ್ವಾಮಿ ಅವ್ರನ್ನ ಗೆಲ್ಲಿಸ್ಬೇಕು, ನಮ್ಮವರು ಯಾಕೆ ಬಿಟ್ಕೊಡ್ಬೇಕು ಅವ್ರನ್ನ, ನಮ್ಮವ್ರು ಬಂದರೆ ಒಳ್ಳೇದಲ್ವಾ ಅಂತ ಹೇಳಿ ನನಗೆ ಹೇಳೋದು, ಕುಮಾರಸ್ವಾಮಿಗೆ ಹಾಕು, ಕುಮಾರಸ್ವಾಮಿ. ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ ಅಂದರೆ, ತಲೆ ನನಗೆ ಅರ್ಥ ಆಗಲ್ಲ ಅಂತ ಹೇಳಿ ತಲೆ ಮೇಲೆ ಹೊರೆ ಹೊತ್ಕೊಯ್ತಾ ಇರ್ತಾಳಲ್ಲ ಹೆಂಗಸು, ಅವಳಿಗೆ ಹಾಕು ಓಟು, ಆ ಥರ ಎಲ್ಲ ಫುಲ್ಲು ಡೀಟೇಲ್ಸಾಗಿ ಡೀಟೇಲ್ ಹೇಳ್ತಾ ಇರ್ತಾರೆ. ಈ ಥರ ಹಾಕು, ಆ ಥರ ಹಾಕು, ಬೇರೆಯವ್ರಿಗೆ ಹಾಕ್ಬೇಡ, ಆ ಥರ ಆ ಥರ ಎಲ್ಲ ಹೇಳ್ತಾ ಇರ್ತಾರೆ. ಅವಾಗ ನಾನು ಹೇಳೋದು ನಮ್ಮಮ್ಮನಿಗೆ, ನನಗಿಂತ ನೀನೇ ಚೆನ್ನಾಗಿ ರಾಜಕೀಯದ ಬಗ್ಗೆ ತಿಳ್ಕೊಂಡಿದೀಯ ಅಂತ. ಅದಕ್ಕೆ ಹಂಗಲ್ಲ ಕಣ್ಮಗ, ನಮ್ಮವ್ರು ನಾವೇ ನಮ್ಮವ್ರು ಗೆಲ್ಸಿಲ್ಲ ಅಂದರೆ ಹೆಂಗೆ ಅಂತ ಕೇಳೋದು ನನಗೆ ಕ್ವಶನ್ ಮಾಡ್ತಾರೆ ಆ ಥರ. ನಾವು ನಮ್ಮವ್ರನ್ನೇ ಗೆಲ್ಸಿಲ್ಲ ಅಂದರೆ ಹೆಂಗೆ ಅಂತ ಅವರು ನನಗೆ ಮತ್ತೆ ಮತ್ತೆ ಕೇಳ್ತಾ ಇರೋದು. ಆಮೇಲೆ ಊರಿಗೆ ಹೋದಾಗ ಏನಾದರೂ ಇರುತ್ತಲ್ಲ, ಏನಂದರೆ ಅದು ನಾವು ನಮ್ಮ ಏನದು ಬೇರೆ ರಾಜಕೀಯದವರು ಅಂದರೆ ಬೇರೆ ಪಕ್ಷದವರು ಇವ್ರ ಪಕ್ಷದವ್ರಿಗೆ ಏನಾರು ಅನ್ನೋದು, ನೋಡು ಅವರು ನಮ್ಮನ್ನ ಹಿಂಗೆ ಅಂತಿದ್ರು, ನೀನು ನೋಡಿದ್ರೆ ಯಾರ್ಯಾರಿಗೋ ಆಗ್ತೀಯ ಅಂತ ಬೈತಾ ಇರ್ತಾರೆ. ಓಕೆ, ವೀಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ಒಂದು ಪೀಸ್ ಮಾವಿನಕಾಯಿನ ತಿಂದೆ ನೆನ್ನೆ, ಒಂದೇ ಪೀಸ್ ತಿಂದಿದ್ದೆ, ಅಲ್ಲೆಲ್ಲ ಜುಮ್ ಜುಮ್ ಅಂತಿತ್ತು. ಅದಕ್ಕೆ ಇವಾಗ ಒಂದು ಪೀಸ್ ತಿಂದೆ, ಇನ್ನೂ ಅರ್ಧ ಫ್ರಿಜ್ಜಲ್ಲೇ ಉಂಟು. ಓಕೆ, ಇದು ಬಂದು ಮಧ್ಯಾಹ್ನ ಟೆರೆಸ್ ಮೇಲೆ ಹೋದಾಗ ಏನಂದರೆ ಎಲ್ಲ ಪಾಟಲ್ಲೂ ಒಂದೊಂದು 1 2 3 ಆ ಥರ ಟೊಮೆಟೊ ಗಿಡಗಳೆಲ್ಲ ಬಂದಿತ್ತು. ಅದು ಹೂವು ಬಿಡೋ ಟೈಮ್ ಬಂದಿದೆ. ಇನ್ನು ಕಾಯೆಲ್ಲ ಬಿಟ್ಟರೆ ಕೆಳಗಡೆ ಬಿದ್ದೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಏನು ಮಾಡೋದು ಅಂತ ಗೊತ್ತಾಗ್ತಾ ಇರಲಿಲ್ಲ. ಅದಕ್ಕೆ ಮನೇಲಿ ಈ ಥರದ್ದು ಕೋಲ್ಗಳೆಲ್ಲ ಇತ್ತು, ಮನೆ ಒರೆಸೋದು ಮಾಪೋದು ಇದೆಲ್ಲ ಇರುತ್ತಲ್ಲ, ಆ ಕೋಲ್ನೆಲ್ಲ ತೊಗೊಂಡೋಗಿ ಈ ಥರ ಹಾಕಿದ್ದೀನಿ. ಸದ್ಯಕ್ಕೆ ಆ ಥರ ನಿಲ್ಲಿಸಿದ್ದೀನಿ, ಇನ್ನೂ ಅದಕ್ಕೆ ದಾರ ಎಲ್ಲ ಏನೂ ಕಟ್ಟಿಲ್ಲ. ಮತ್ತು ಅದಕ್ಕೆಲ್ಲ ಆಮೇಲೆ ಹೋಗ್ಬಿಟ್ಟು ದಾರ ಕಟ್ಟೋಣ ಅಂದ್ಬಿಟ್ಟು ಸುಮ್ಮನೆ ಹೋಗಿದ್ನಲ್ಲ ಟೆರೆಸ್ ಮೇಲೆ ಎತ್ಕೊಂಡು ಹೋಗಿದ್ದೆ, ಅದಕ್ಕೆಲ್ಲ ನೀಟ್ ಮಾಡಿ ಬಂದಿದ್ದೀನಿ. ಇನ್ನೊಂದು ದಿನ ಹೋಗ್ಬಿಟ್ಟು ಅದಕ್ಕೆಲ್ಲ ನೀಟಾಗಿ ದಾರ ಎಲ್ಲ ಕಟ್ಟಬೇಕು. ಓಕೆ, ಹಾಗೆ ಈ ವಿಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.